ನಮಸ್ತೆ ಗೆಳೆಯರೆ, ಹನ್ನೆರಡು ಜ್ಯೋತಿರ್ಲಿಂಗ ದೇವಾಲಯಗಳಲ್ಲಿ ಒಂದಾದ ಭೀಮಾಶಂಕರ ದೇವಾಲಯವು ಭಾರತದ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಚಂದ್ರಭಾಗಾ ಭೀಮಾ ನದಿಯ ದಡದಲ್ಲಿರುವ ಭೋರ್ಗಿರಿ ಎಂಬ ಸಣ್ಣ ಹಳ್ಳಿಯ ಸಮೀಪದಲ್ಲಿದೆ. ಭೀಮಾಶಂಕರ ಮಂದಿರವು ದಟ್ಟವಾದ ಕಾಡು, ನದಿ, ಪರ್ವತ ಮತ್ತು ಸರೋವರಗಳಿಂದ ಆವೃತವಾಗಿದೆ. ಭಾವರಗಿರಿ, ರಥಾಚಲ ಮತ್ತು ಭೀಮಾಶಂಕರ ಪರ್ವತಗಳು ಇಲ್ಲಿ ಸಮೀಪದಲ್ಲಿವೆ ಮತ್ತು ಭೀಮಾಶಂಕರ ಜ್ಯೋತಿರ್ಲಿಂಗ ದೇವಾಲಯ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಆರನೆಯದಾಗಿ ಭೀಮಾಶಂಕರ ಪರ್ವತದಲ್ಲಿದೆ. ಭೀಮಾಶಂಕರನ ಮೂಲ ದೇಗುಲವನ್ನು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಪ್ರಸ್ತುತ ದೇವಾಲಯದ ಗರ್ಭಗೃಹ ಮತ್ತು ಶಿಖರವು ನಾಗರ ಅಥವಾ ಇಂಡೋ ಆರ್ಯನ್ ಶೈಲಿಗಳ ಪ್ರಭಾವವನ್ನು ಹೊಂದಿದೆ. ಗರ್ಭಗುಡಿಯ ಹೊರಗಿನ ಗೋಡೆಗಳಲ್ಲಿ ರಾಮಾಯಣ, ಕೃಷ್ಣಲೀಲೆ, ಶಿವಲೀಲೆ ಮತ್ತು ದಶಾವತಾರಗಳ ದೃಶ್ಯಗಳನ್ನು ಕಾಣಬಹುದು. ಜ್ಯೋತಿರ್ಲಿಂಗಗಳಲ್ಲಿ ಅತ್ಯಂತ ವಿಭಿನ್ನ ವಿಶೇಷ ವಿಶಿಷ್ಟ ಜ್ಯೋತಿರ್ಲಿಂಗ ಭೀಮಾಶಂಕರ ಭೀಮಾ ನದಿಯ ತಟದಲ್ಲಿದೆ. ಕುಂಬಾಭಿಷೇಕ ಪ್ರಿಯ ಶಿವ ನಿರಾಭರಣ ಪ್ರಿಯ, ಅವನಿಗೆ ಇಷ್ಟವಾಗುವುದೇ ಜಲಾಭಿಷೇಕ. ಶಿವಪುರಾಣ ಹಾಗೂ ದಂತಕಥೆಯ ಪ್ರಕಾರ ತ್ರಿಪುರಾಸುರ ಎಂಬ ರಾಕ್ಷಸನು ಶಿವನನ್ನು ಮೆಚ್ಚಿಸಲು ಮತ್ತು ಅಮರತ್ವದ ವರವನ್ನು ಕೇಳಲು ಭೀಮಾಶಂಕರ ಕಾಡಿನಲ್ಲಿ ಕಠಿಣವಾದ ತಪಸ್ಸು ಮಾಡಿದನು. ಭಗವಾನ್ ಶಿವನು ಅವನ ತಪಸ್ಸನ್ನು ಮೆಚ್ಚಿ ಮತ್ತು ಜನರಿಗೆ ಸಹಾಯ ಮಾಡಲು ಮಾತ್ರ ಈ ಮಹಾಶಕ್ತಿಯನ್ನು ಬಳಸಬೇಕೆಂದು ಒಂದು ಷರತ್ತಿನ ಮೇಲೆ ಅವನಿಗೆ ಅಮರತ್ವವನ್ನು ನೀಡಿದನು. ತ್ರಿಪುರಾಸುರನು ಈ ಷರತ್ತನ್ನು ಒಪ್ಪಿಕೊಂಡನು. ಆದರೆ ಕಾಲಾನಂತರದಲ್ಲಿ ಅಲ್ಲಿ ತನ್ನ ಶಕ್ತಿಯಿಂದ ಜನರನ್ನು ಮತ್ತು ದೇವರನ್ನು ಹಿಂಸಿಸಲು ಪ್ರಾರಂಭಿಸಿದನು. ನಂತರ ಅವನ ದುಷ್ಕೃತ್ಯವನ್ನು ನಿಲ್ಲಿಸಲು ಭಗವಾನ್ ಶಿವ ಮತ್ತು ಅವನ ಪತ್ನಿ ಪಾರ್ವತಿ ಇಬ್ಬರೂ ಅರ್ಧನಾರಿ ನಟೇಶ್ವರನಾಗಿ ಕಾಣಿಸಿಕೊಂಡರು ಮತ್ತು ಕಾರ್ತೀಕ ಪೌರ್ಣಮಿಯಂದು ತ್ರಿಪುರಾಸುರನನ್ನು ಕೊಂದರು. ಇದನ್ನು ತ್ರಿಪುರಾರಿ ಪೂರ್ಣಿಮಾ ಎಂದು ಕರೆಯಲಾಗುತ್ತದೆ. ಹಾಗಾಗಿ ಈ ಆಯತನವು ಶಿವಶಕ್ತಿಯ ಸಮ್ಮಿಲನವಾಗಿದೆ. ಶಿವ ಹಾಗೂ ಶಕ್ತಿ ಎಂದರೆ ಅದೇ ಶ್ರೀಚಕ್ರ.
Ahoratra ನ ಅದೃಷ್ಟವೋ ಏನೋ, ಈ ದೇವಾಲಯವು Ahoratra ನ ಶ್ರೀಯಂತ್ರವನ್ನು ಅಪ್ಪಿ ಒಪ್ಪಿಕೊಂಡಿದೆ. ದೇವಾಲಯದ ಆವರಣದಲ್ಲಿ ಎರಡು ದೊಡ್ಡ ನಂದಿ ವಿಗ್ರಹಗಳಿವೆ. ಭೀಮಾಶಂಕರ ಆಯತನದ ಸಂಕೀರ್ಣವು ಚಿಕ್ಕದಾಗಿದೆ ಮತ್ತು ವಿವಿಧ ದೇವರು ಮತ್ತು ದೇವತೆಗಳನ್ನು ಚಿತ್ರಿಸಿರುವ ಹಲವಾರು ಶಿಲ್ಪಗಳನ್ನು ಕಾಣಬಹುದು. ದೇವಾಲಯವು ಗರ್ಭಗೃಹ, ಸಭಾಮಂಟಪ ಮತ್ತು ಕೂರ್ಮ ಮಂಟಪಗಳನ್ನು ಒಳಗೊಂಡಿದೆ. ಆಯತನದ ಮುಂಭಾಗದಲ್ಲಿ ಶನಿ, ನಂದಿ ಕಾಣಬಹುದು. ಭೀಮಾಶಂಕರದ ಸುತ್ತಲೂ ಹಲವಾರು ಪವಿತ್ರ ಸ್ಥಳಗಳಿವೆ. ಅವುಗಳಲ್ಲಿ ಕೆಲವು ಪ್ರಮುಖವಾದವುಗಳೆಂದರೆ ಸರ್ವತೀರ್ಥ, ಹನುಮಾನ್ ಸರೋವರ, ಜ್ಞಾನತೀರ್ಥ, ಮೋಕ್ಷತೀರ್ಥ, ಜ್ಞಾನಕುಂಡ, ಗುಪ್ತ ಭೀಮೇಶ್ವರ, ಪಾಪಮೋಚನ ತೀರ್ಥ, ಕ್ರೀಡಾ ತೀರ್ಥ, ಭೀಮ ಉದ್ಭವ ತೀರ್ಥ, ಕಮಲಜಾ ಮಾತಾ ದೇವಾಲಯ, ಇನ್ನೂ ಹಲವು. ಯಾತ್ರಾರ್ಥಿಗಳಿಗೆ ಈ ಕುರಿತಾಗಿ ಮಾಹಿತಿ ಇಲ್ಲದ ಕಾರಣ ಕೇವಲ ದೇವಸ್ಥಾನ ಭೇಟಿ ಮಾಡುತ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಭೀಮಾಶಂಕರ ಜ್ಯೋತಿರ್ಲಿಂಗಕ್ಕೆ ಭೇಟಿ ನೀಡಿದರೆ ಈ ಸ್ಥಳಗಳನ್ನು ತಪ್ಪದೇ ದರ್ಶಿಸಿರಿ ಗೆಳೆಯರೇ. ಧನ್ಯವಾದ. Ahoratra.